ನನ್ನೆಲ್ಲ ಪ್ರೀತಿಯ ಸ್ನೇಹಿತರಿಗೂ ನಮಸ್ಕಾರ. ಸ್ನೇಹಿತರೆ, ಎಲ್ಲರೂ ತುಂಬ ಸಂತೋಷ ಮತ್ತು ಸಡಗರದಿಂದ ಆಚರಿಸುವಂತಹ ಹಬ್ಬ ದೀಪಾವಳಿ. ಇನ್ನೇನು ಕೆಲವೇ ದಿನಗಳಲ್ಲಿ ದೀಪಾವಳಿ ಹಬ್ಬದ ಆಚರಣೆಯನ್ನು ನಾವು ಮಾಡ್ತಾ ಇದ್ದೇವೆ. ನಮ್ಮ ಕುಟುಂಬ ಸದಸ್ಯರ ಶ್ರೇಯಸ್ಸು ಹಾಗೂ ಸಂಪತ್ತು ಸಮೃದ್ಧಿಗಾಗಿ ದೀಪಾವಳಿ ಹಬ್ಬದಲ್ಲಿ ನಾವು ಹಲವಾರು ನಮ್ಮ ಪದ್ಧತಿಯ ಪ್ರಕಾರ ಪೂಜೆಗಳನ್ನ ಮಾಡ್ತೇವೆ. ಅದು ಎಲ್ಲದರ ಸಂಪೂರ್ಣ ಮಾಹಿತಿಯನ್ನ ಯಾವ ದಿನ ಹೇಗೆ ಮಾಡಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಡ್ತೇನೆ. ದೀಪಾವಳಿಯ ಆರಂಭ ಧನ್ತೆರಸ್ dhanatrayodashi ದಿನದಿಂದ ಆರಂಭವಾಗುತ್ತದೆ. ಅಕ್ಟೋಬರ್ ಹದಿನೆಂಟನೇ ತಾರೀಕು ಶನಿವಾರದಂದು ಈ ದಿನವನ್ನ ನಾವು ಆಚರಣೆ ಮಾಡ್ತೇವೆ. ಈ ದಿನ ತುಂಬಾ ವಿಶೇಷ ಅಂತ ಹೇಳ್ಬೋದು. ನಾವು ಲಕ್ಷ್ಮೀ ದೇವಿ, ಧನ್ವಂತರಿ ದೇವ ಹಾಗೂ ಯಮದೇವ ಮೂರು ಜನರನ್ನು ಆರಾಧಿಸುವಂತಹ ಈ ದಿನದಲ್ಲಿ ಆರೋಗ್ಯಕ್ಕಾಗಿ ಧನ್ವಂತರಿ ದೇವನನ್ನು, ಹಾಗೆ ಸಂಪತ್ತು ಸಮೃದ್ಧಿಗಾಗಿ ಲಕ್ಷ್ಮೀ ದೇವಿಯನ್ನು, ಅಕಾಲಿಕ ಮರಣ ಭಯದ ನಿವಾರಣೆಗಾಗಿ ಯಮದೇವನನ್ನು ಪೂಜಿಸುವಂತಹ ದಿನ. ಈ ದಿನ ಚಿನ್ನ, ಬೆಳ್ಳಿ ಮತ್ತೆ ವಾಹನಗಳಾಗಿರ್ಬೋದು, ಮನೆ, ಸೈಟು, ಭೂಮಿ ಎಲ್ಲವನ್ನು ಖರೀದಿಯನ್ನ ಮಾಡಬಹುದು. ನಮಗೆ ಮಂಗಳಕರ ಮತ್ತು ಶುಭ ಅನ್ನಿಸುವಂತಹ ವಸ್ತುಗಳನ್ನ ಈ ದಿನ ಖರೀದಿ ಮಾಡಿ ಮನೆಗೆ ತೆಗೆದುಕೊಂಡು ಬರೋದ್ರಿಂದ ನಮ್ಮ ಸಂಪತ್ತು ವೃದ್ಧಿಯಾಗುತ್ತೆ ಅನ್ನುವಂತಹ ಒಂದು ನಂಬಿಕೆ ಇದೆ. dhanatrayodashi ತಿಥಿ ಬಂದು ಬೆಳಗ್ಗೆ ಹತ್ತು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಪ್ರಾರಂಭವಾಗಿ ಹತ್ತೊಂಬತ್ತನೇ ತಾರೀಕು ಹನ್ನೆರಡು ಗಂಟೆ ಇಪ್ಪತ್ತೊಂದು ನಿಮಿಷ ಮಧ್ಯಾಹ್ನಕ್ಕೆ ಮುಕ್ತಾಯವಾಗುತ್ತದೆ. ಹಾಗೆ ನರಕ ಚತುರ್ದಶಿ ದಿನವನ್ನ ನಾವು ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಭಾನುವಾರದಂದು ಆಚರಣೆಯನ್ನ ಮಾಡಬೇಕು. ಈ ದಿನ ಎಣ್ಣೆ ಸ್ನಾನ, ಅಭ್ಯಂಗ ಸ್ನಾನ ಮಾಡುವಂಥದ್ದು ವಿಶೇಷ. ಲಕ್ಷ್ಮೀ ದೇವಿಯನ್ನ ಸ್ವಾಗತಿಸಲು, ಎಲ್ಲ ದುಷ್ಟ ಶಕ್ತಿಗಳನ್ನು ದೂರ ಮಾಡಲು, ಹಾಗೆಯೇ ಆರೋಗ್ಯ, ಸಂಪತ್ತು ಮತ್ತು ಸಮೃದ್ಧಿಗಾಗಿ ಈ ದಿನ ನಾವು ಎಣ್ಣೆ ಸ್ನಾನವನ್ನ ಮಾಡಬೇಕು. ಅಭ್ಯಂಗ ಸ್ನಾನದ ಶುಭ ಮುಹೂರ್ತ ಬಂದು ಅಕ್ಟೋಬರ್ ಹತ್ತೊಂಬತ್ತನೇ ತಾರೀಕು ಬೆಳಗಿನ ಜಾವ ಐದು ಗಂಟೆ ಐವತ್ಮೂರು ನಿಮಿಷದಿಂದ ಏಳು ಗಂಟೆ ಹದಿನಾಲ್ಕು ನಿಮಿಷದವರೆಗೆ ಇರುತ್ತೆ. ಇನ್ನು ಎಲ್ಲರೂ ವಿಶೇಷವಾಗಿ ಆಚರಣೆ ಮಾಡುವಂತಹದ್ದು ದೀಪಾವಳಿ ಅಮಾವಾಸ್ಯೆ. ಈ ದಿನ ವಿಶೇಷವಾಗಿ ನಾವು ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡ್ತೇವೆ. ಈ ಬಾರಿ ದೀಪಾವಳಿ ಅಮಾವಾಸ್ಯೆ ಬಂದು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸೋಮವಾರ ಮಧ್ಯಾಹ್ನ ಮೂರು ಗಂಟೆ ನಲವತ್ತೈದು ನಿಮಿಷಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ ಇಪ್ಪತ್ತೊಂದನೇ ತಾರೀಕು ಮಂಗಳವಾರ ಸಂಜೆ ಐದು ಗಂಟೆ ಐವತ್ನಾಲ್ಕು ನಿಮಿಷಕ್ಕೆ ಮುಕ್ತಾಯ ಆಗ್ತಾ ಇದೆ. ಈ ಸಾರಿ ಎರಡು ದಿನ ನಮಗೆ ದೀಪಾವಳಿ ಅಮಾವಾಸ್ಯೆ ಸಿಗುತ್ತೆ. ಈ ಬಾರಿ ನಾವು ಎರಡು ದಿನ ಲಕ್ಷ್ಮೀ ಪೂಜೆಯನ್ನ ಮಾಡ್ಬೋದು. ಶಾಪ್ ಇರೋ ಅಂಥರಾಗಿರ್ಬೋದು, ಮನೆಯಲ್ಲಿ ಸಂಪ್ರದಾಯ ಇರುವಂಥರಾಗಿರ್ಬೋದು, ಅಮಾವಾಸ್ಯೆ ದಿನ ಯಾವಾಗಲೂ ಲಕ್ಷ್ಮೀ ಪೂಜೆಯನ್ನ ಸಾಯಂಕಾಲದಲ್ಲಿ ಮಾಡ್ತೀವಿ. ಅಂಥವರು ಅಕ್ಟೋಬರ್ ಇಪ್ಪತ್ತನೇ ತಾರೀಕು ಸಂಜೆ ಕೂಡ ಮಾಡ್ಬೋದು. ಆಗದಿದ್ದ ಪಕ್ಷದಲ್ಲಿ ಇಪ್ಪತ್ತೊಂದನೆಯ ತಾರೀಕು ಸಂಜೆವರೆಗೂ ಅಮಾವಾಸ್ಯೆ ತಿಥಿ ಇರೋದ್ರಿಂದ ಅವತ್ತಿನ ದಿನ ಕೂಡ ನಾವು ಲಕ್ಷ್ಮೀ ಪೂಜೆಯನ್ನ ಆರಾಧನೆ ಮಾಡ್ಬೋದು. ಲಕ್ಷ್ಮೀ ಪೂಜಾ ಸಮಯದ ಬಗ್ಗೆ ನಾವು ತಿಳ್ಕೊಳ್ಳೋಂಥದ್ದಾದ್ರೆ ಇಪ್ಪತ್ತನೇ ತಾರೀಕು ಸಂಜೆ ಪ್ರದೋಷ ಕಾಲ ಐದು ಗಂಟೆ ನಲವತ್ತೆಂಟು ನಿಮಿಷಕ್ಕೆ ಆರಂಭವಾಗಿ ಎಂಟು ಗಂಟೆ ಹದಿನೆಂಟು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಹಾಗೆ ವೃಷಭ ಕಾಲ ಬಂದು ಏಳು ಗಂಟೆ ಹನ್ನೆರಡು ನಿಮಿಷಕ್ಕೆ ಆರಂಭವಾಗಿ ಒಂಬತ್ತು ಗಂಟೆ ಒಂಬತ್ತು ನಿಮಿಷಕ್ಕೆ ಮುಕ್ತಾಯವಾಗುತ್ತದೆ. ಪೂಜಾ ಸಮಯಕ್ಕೆ ಸಂಬಂಧಿಸಿದಂತೆ ಇನ್ನೂ ಹೆಚ್ಚಿನ ಮಾಹಿತಿಯನ್ನು ಮುಂಬರುವ ವಿಡಿಯೋಗಳಲ್ಲಿ ತಿಳಿಸುತ್ತೇನೆ. ಹಾಗೆ ಅಕ್ಟೋಬರ್ ಇಪ್ಪತ್ತೆರಡನೇ ತಾರೀಕಿನಂದು ನಾವು ಬಲಿಪಾಡ್ಯಮಿ ದೀಪಾವಳಿ ಹಬ್ಬದ ಆಚರಣೆಯನ್ನ ಮಾಡ್ತೇವೆ. ಈ ದಿನ ವಿಶೇಷವಾಗಿ ಗೋವರ್ಧನ ಪೂಜೆಯನ್ನು ಮಾಡ್ತೇವೆ.
ಅಂದ್ರೆ ನಾವು ಸಗಣಿಯಿಂದ ಗುರ್ಜವ್ವ ಅಂತ ಹೇಳಿ ಕರಿತೀವಲ್ಲ, ಗುರ್ಜವ್ವನನ್ನ ಮಾಡಿಬಿಟ್ಟು ಆ ದಿನ ಪೂಜೆಯನ್ನ ಮಾಡಿ ಆ ದಿನನೂ ಕೂಡ ಮನೆಯಲ್ಲಿರ್ತಕ್ಕಂಥ ಹಸುಗಳಿಗೆ ಸ್ನಾನವನ್ನ ಮಾಡಿಸಿ ಹಸುವಿನ ಪೂಜೆಯನ್ನ ಮಾಡುವಂತಹದ್ದು. ಒಬ್ಬರ ಮನೆಯ ಸಂಪ್ರದಾಯದಂತೆ ಎಣ್ಣೆ ಸ್ನಾನವನ್ನ ಮಾಡಿ ಆ ದಿನ ಲಕ್ಷ್ಮೀ ಪೂಜೆಯನ್ನು ಕೂಡ ಮಾಡುತ್ತಾರೆ. ಇದರ ಜೊತೆ ಅಕ್ಟೋಬರ್ ಇಪ್ಪತ್ತ್ ಮೂರನೇ ತಾರೀಕು ಕೆಲವು ಕಡೆಗಳಲ್ಲಿ ಅಣ್ಣ ತಮ್ಮಂದಿರ ಶ್ರೇಯಸ್ಸು ಅಭಿವೃದ್ಧಿಗೋಸ್ಕರ ಅವರನ್ನ ಮನೆಗೆ ಕರೆಸಿ ಆರತಿಯನ್ನು ಮಾಡುವಂತಹ ಪದ್ಧತಿ ಇದೆ. ಇದನ್ನ ಬಾಯಿದೂಚ್ ಎಂದು ಕರೆಯಲಾಗುತ್ತೆ. ಕೊನೆಯ ದಿನವಾಗಿ ಕೆಲವೊಂದು ಕಡೆ ಈ ಸಂಪ್ರದಾಯವನ್ನು ಕೂಡ ಮಾಡಿ ದೀಪಾವಳಿ ಹಬ್ಬವನ್ನ ಮುಕ್ತಾಯ ಮಾಡಲಾಗುತ್ತೆ. ಸ್ನೇಹಿತರೆ, ದೀಪಾವಳಿಯಲ್ಲಿ ಆಚರಣೆ ಮಾಡುವಂತಹ ಪ್ರತಿಯೊಂದು ಹಬ್ಬದ ದಿನದ ಆಚರಣೆಗೂ ಒಂದೊಂದು ವಿಶೇಷತೆ ಇದೆ. ಅದ್ರ ಬಗ್ಗೆ ಪ್ರತಿಯೊಂದು ಮಾಹಿತಿಯನ್ನು ಮುಂಬರುವ ವಿಡಿಯೋದಲ್ಲಿ ತಿಳಿಸ್ತಾ ಹೋಗ್ತೇನೆ. ಪ್ರತಿಯೊಂದು ಹಬ್ಬದ ದಿನದ ಆಚರಣೆಯನ್ನು ನೀವು ಮಾಡಿ, ಅದರಿಂದ ನಮ್ಮ ಕುಟುಂಬ ಸಂಪತ್ತು ಸಮೃದ್ಧಿ ಎಲ್ಲ ವೃದ್ಧಿಯಾಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ. ಧನ್ಯವಾದಗಳು.